ಇದು ನನ್ನ ಮುಖಕ್ಕಿಂತ ದೊಡ್ಡ ಬಿನ್ನೆರ ಹತ್ರ ಕೆಲಸ ಮಾಡಿಸುದು.
ಪಾಪಗೆ ಎಷ್ಟು ಕೆಲಸ ಮಾಡ್ತಾಳೆ ಗೊತ್ತಾ ಗೈಸ್? ಜುಂಬುಳಿ ಗೈಸ್. ಹನಿಗೆ ಭಾರಿ ಖುಷಿ, ಹನಿಗೆ ಕೂಡ ಖುಷಿ, ಪ್ರಜ್ಞನಿಗೆ ಕೂಡ ಖುಷಿ. ಮಾಡಿದ್ರು, ಬಟ್ ನಾನು ಅವಳ ಹತ್ರ ಸುಳ್ಳು ಹೇಳಿದೆ, ಮಶ್ರೂಮ್ ಮಾಡಿದ್ದಾರೆ. ಮೇಲೆ ಹೋಗುವ, ಮೇಲೆ ಅಂದ್ರೆ ಮೇಲೆ. ಈಗ ಕ್ಯೂರಿಯಾಸಿಟಿ. ನಾನಿವತ್ತು ಈವ್ನಿಂಗ್ ಇಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ, ಯಾಕಂದ್ರೆ ಹಗಲಲ್ಲಿ ಇವ್ರು ಯಾರು ಇರ್ಲಿಲ್ಲ, ಪ್ರಜ್ಞಾ, ಅಶ್ವಿನಿ, ಪಟ್ಟೆಲ್ಲ. ಈಗ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದು. ಇವಾಗಿನ vlog ಓ, ನಮ್ಮ ಹನಿದು ನೋಡಿ ಅಂತ ಮೈ ತುಂಬಾ ಸ್ಟಾರ್ಸ್ ಉಂಟು, ಸ್ಟಾರ್ಸ್ ಸ್ಟಾರ್ಸ್. ಬನ್ನಿ.
ನನ್ನ ಮಾಮಿ ನನಗೆ ಮೀನ್ ಫ್ರೈ ಮಾಡಿ ಕೊಟ್ಟಿದ್ದಾರೆ.
ಹನಿಗೆ ಇಷ್ಟ ಅಂತ ಮೀನು ಫ್ರೈ ಮಾಡಿದ್ದಾರೆ, ನಿನಗೆ ಇಷ್ಟ ಅಂತ.
ಎಂಕೋ ಮಾಮಿ.
ಹಾಗೆ ನನ್ನ ಅಳಿಯ ಉಂಟಲ್ಲ, ನನಗೆ ಜ್ಯೂಸ್ ಮಾಡಿ ಕೊಟ್ಟದ್ದು, ಪ್ರೊಮೊಗ್ರಾನೇಟ್ ಜ್ಯೂಸ್. ಜ್ಯೂಸ್ ಎಲ್ಲ ಮಾಡ್ತಾನೆ ಗೊತ್ತುಂಟ ನೀವು? Thank you, thank you ಅಷ್ಟೇ. ಇವಳು ನೋಡಿ ಬಡ್ಡಿ, ಸ್ನಾನ ಮಾಡದೆ ಸ್ನಾನ ಮಾಡದೆ ಊಟ ಮಾಡುದು ಗೈಸ್, ಸ್ನಾನ ಮಾಡದೆ ಊಟ ಮಾಡುದು. ಬಾ, ಸ್ನಾನ ಮಾಡು ಕೃಷ್ಣ. ಇವತ್ತು ನಿನ್ಗೋಸ್ಕರ ಅಲ್ಲ, ಇವತ್ತು ನಿನ್ಗೋಸ್ಕರ ಅಲ್ಲ ಫಿಶ್ ಫ್ರೈ ಮಾಡಿದ್ದು.
ಮತ್ತೆ ಹನಿಗೋಸ್ಕರ.
ಸೊಸೆಗೋಸ್ಕರ ಮಾಡಿದ್ದು, ನಿನ್ನ ಅಮ್ಮ ಮಗಳಿಗೋಸ್ಕರ ಅಲ್ಲ, ಗೊತ್ತಾ?
ಹೆಜ್ಜೆ ಬಡ ಒಂದು.
ಬಲ ಮೀಕ ಮೀಕ ಬಲ, ನಾವು ಸ್ನಾನ ಮಾಡಿ ಬರ್ತೇವೆ, ಬಾಯ್. ನೋಡಿ.
ಟೇಸ್ಟಿ ಟೇಸ್ಟಿ ಉಪ್ಪಿನಕಾಯಿ, ಟೇಸ್ಟಿ ಟೇಸ್ಟಿ.
ಉಪ್ಪಿನಕಾಯಿ ಅದು ಇದು ನನ್ಗೆ ಮಾಡಿದ್ದು, ನೀನ್ ಯಾಕೆ ಹಾಕೊಂಡಿದ್ದು ಕಂಚಲ?
ಟೇಸ್ಟ್ ನೋಡಿ, ಇದು ಇನ್ನೂ ಪ್ಲೇಸಲ್ಲಿ ಇದು.
ಯಾವಾಗಲೂ ನಾನು ಮನೆಯಲ್ಲಿ ಸೈಡ್ ಇದು ನಂದು ಅಮ್ಮ ಆರ್ಡರ್ ಮಾಡಿ.
ಎಂತ? ಹೌದಿಲ್ಲ, ಬೊಕ ಫೋನ್ ಅದೇ ತಂದು ಎಡ್ಡೆ ಆತುಂಡು ನೋಡು, ಎಷ್ಟು ಚಂದ ಆಗಿದೆ ಕಂಚಲ ಪುಳಿ ಮುಂಚಿ ಚೂರು. ಬಲ ಕೃಷ್ಣ ಮೀಕ. ಅಭಿಪ್ರಾಯನಾ? ಪೋ ಬ ಪೋದ್ ಬಲಪ್ಪಣ್ಣ ಬೇಗ. ಮೀನ್ ತಿನ್ನು. ಇವಳು ನೋಡಿ, ಊಟ ಎಲ್ಲ ಆದ್ಮೇಲೆ ಮೀನು ತಿನ್ನುದು ಲಾಸ್ಟಿಗೆ. ನನಗೆ ಇದೆ ಮೀನು, ಇದು ಚಂದಾಗಿದೆ ಕಂಚಾಳ ಪುಳಿ ಮುಂಚಿ. ಇವಳೆಂತ ಗೊತ್ತುಂಟಾ ಪ್ರಜ್ಞಾ, 7 ಗಂಟೆಗೆ ಊಟ ಮಾಡ್ತಾಳೆ, 11 ಗಂಟೆಗೆ ಸ್ನಾನಕ್ಕೆ ಹೋಗ್ತಾಳೆ. ಅವಳಪ್ಪ ಅಲ್ಲಿ ಬರುವಾಗ ಇಲ್ಲಿ ಓಡುದಂತೆ ಸ್ನಾನಕ್ಕೆ, ಬೈತಾರೆ ಅಂತ. ಅವಳದೆಲ್ಲ ಕೆಲ ಉಂಟು ಕಾಮಿಡಿ ಎಲ್ಲ. ಮಂಗಂತ ಇದು ಪ್ರಜ್ಞಾಂದು ಫ್ರೆಂಡ್ ಎರಡು. ಪಾಪ ಅಂತ ಒಂದು ಪೀಸ್ ಹಾಕುದಿಲ್ಲ ಗೊತ್ತುಂಟ ಅವಳು.
ಹ್ಮ್.
ನೀನು ತಿನ್ನಂದಿನ ಓಲ.
ಆಯ್ತು, ಲೈ ಲೈ, ಸುಳ್ಳು ಹೇಳ್ತೀಯಾ?
ಈಗ ಸಡನ್ ಆಗಿ ಅಪ್ಪ ಬಂದ್ರೆ ಬೈತಾರಲ್ಲ, ಸ್ನಾನ ಮಾಡ್ಲಿಲ್ಲ ಅಂತ.
ನೀವು ಇವನು ಊಟವೇ ಮಾಡುದಿಲ್ಲ. ಊಟ ಸಹ ಇಲ್ಲ, ಎಂತ ಸಹ ಇಲ್ಲ, ತಿಂಡಿಯೇ ತಿಂದು.
ಟೆನ್ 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 ಟೆನ್.
ಇವಳು ನೋಡಿ, ಆ, ಅನ್ನ ಹಾಕಿಕೊಂಡು ಬಾ ಹೋಗು. ಇವತ್ತು ಮೀನ್ ಸರಲ್ಲ, ಹಾಗಾಗಿ ಕೈ ತುಂಬಾ ಊಟ, ಬಾಯಿ ತುಂಬಾ ಊಟ. ಇಲ್ದಿದ್ರೆ ಹೀಗೆ ನೋಡಿ, ಇಲ್ದಿದ್ರೆ ಹೀಗೆ, ಕೋಳಿ ಮೀನಿದ್ದಾಗ ಹೀಗೆ ಅಲ್ಲ. ಇವತ್ತು ನನ್ನ ದೊಡ್ಡ ಸೊಸೆ ಬರುದು ಲೇಟು. ನಿನ್ನೆ ಬೇಗ ಬಂದಿದ್ದಾಳೆ ಕೇಳಿ. ಇವತ್ತು ಆಗುದಿಲ್ಲ ಅಂತೆ, ಲೇಟ್ ಆಗ್ತದೆ ಬರುವಾಗ. ಅಯ್ಯೋ, ಸುಮ್ನಿರು ಕೃಷ್ಣ, ಕಿರಿಕಿರಿ ಕೃಷ್ಣ. ಇವತ್ತು 10 ಗಂಟೆ ಕಳೀತದ. ಏತ್ ಗಂಟೆ ಬಂದಾಗ? ಬರ್ಬಾ 9. ನಿನ್ನೆ ಬೇಗ ಬಂದಿದ್ದಾಳೆ. ನನ್ನ ಸೊಸೆ ಬಂದ್ಲು ನೋಡಿ. ಎಕ್ಸ್ಪ್ರೆಷನ್ ನೋಡಿ guys, ಪ್ರಜ್ಞೆ ಎಂಗ್ಲೆ ಪೂರ ಗೊತ್ತಿತ್ತು ಉಂಡು ಕೈಪಂದು. ಹೌದು, ಕಡೆತ ಜಾಸ್ತಿ ಕೈಪೆ. ಇದೊಂದು ಕಹಿ ಅಂತ ಎಂಚಿನ ಮನ್ಪುಣ ಸಕ್ಕರೆ ಕನ್ನಡ. ಹಾ, ಮುಳ್ಳು ಸೌತೆ, ಕಹಿ ಕಹಿ ಮುಳ್ಳು ಸೌತೆ. ಅದನ್ನು ಪ್ರಜ್ಞನಿಗೆ ಕೊಟ್ಟಿದ್ದು ತಿನ್ಲಿಕ್ಕೆ. ಎಕ್ಸ್ಪ್ರೆಷನ್ ಇಡೀ ಕೊರ ಹೊಡಿತೀನಿ, ಕಟ್ಟು ಮಾತು ಕೊರ್ರಲ್ಲಿ ಇತ್ತು, ಅಗ್ಗೆ ಹೊಡಿತೇನೆ ನಾನು. ಅದದೇ ಇವನಿಗೆ ಕೂಡ ಕಹಿ ಆಗಿದೆ ಅಲ್ಲಿಗೆ. ಯೂಟ್ಯೂಬ್ ಅಲ್ಲಿ ಎಕ್ಸ್ಪ್ರೆಷನ್ ಬರುದು ಬೇಡ ಅಂತ. ಶೋಕಿತ್ತ? ಏ, ಚಂದ ಇತ್ತಾನ? ಚಂದ ಇತ್ತಾ?
ಸೂಪರ್.
ಇನ್ನೊಂದು ಪೀಸ್ ತಿನ್ನು ಪ್ರಜ್ಞಾ ಇತ್ತಾಗ.
ನೀವು ಕೊಡುದಾದ್ರೆ ಯೂಟ್ಯೂಬ್ ಕೊಡುದಾದ್ರೆ ಒಳ್ಳೇದಿರ್ತದೆ.
ಹತ್ರ ಒಂದು ಮೂವಿ ಡೌನ್ಲೋಡ್ ಮಾಡ್ಲಿಕ್ಕೆ ಹೇಳಿದ್ದು ನಮ್ಗೆ ರಾತ್ರಿ ನೋಡ್ಲಿಕ್ಕೆ. ಮೂವಿ ಡೌನ್ಲೋಡ್ ಆಗಿದೆ, ಮೂವಿ ನೋಡ್ಲಿಕ್ಕೆ ಆಗುದಿಲ್ಲ ಅಂತೆ. ಮನಸ್ಸಿಲ್ಲದ ಮನಸ್ಸಿನಿಂದ ಮಾಡಿದ್ರೆ ಹಾಗೆ ಆಗುದು ಅಲ್ಲ ಪ್ರಜ್ಞಾ? ಅಲ್ಲ ಇದು ದಾದಾಂಡು. ನಮಗೆ ಮೂವಿ ನೋಡುವ ಭಾಗ್ಯ ಇಲ್ಲ, ಸುಮ್ಮನೆ ನಮ್ದು ನೆಟ್ ಖಾಲಿ ಆಯ್ತು ಅಷ್ಟೇ.
ಓಯ್.
ಮೊಬೈಲ್ ನೋಡ್ತೀವಿ.
ಓಯ್ ಓಯ್.
ನೀನು ಎಷ್ಟು ಬಿಳಿ ಕಾಣ್ತೀಯ ಮೊಬೈಲಲ್ಲಿ. ಚೀಟಿಂಗ್ ಮಾಡಿದ್ದು ಗೈಸ್. ನಾಳೆ ರಜೆ ಮಾಡ್ತೇನೆ ಅಂತ ಹೇಳಿದ್ವಿ. ಈಗ ಹೇಳ್ತಾಳೆ ನಾಳೆ ಹೋಗ್ಬೇಕು ಆಂಟಿ. ನಾವು ಕೂಡ ಹೋಗ್ತೇವೆ ನಾಳೆ, ನಂಗೆ ಬೋರ್ ಆಗ್ತದೆ.
ನಾನು 12 ಗಂಟೆಗೆ ಬರ್ತೀನಿ.
ಹಾಗಾದ್ರೆ ನಾಳೆ 12 ಗಂಟೆಗೆ ಹೇಳ್ತೇನೆ ನಾನು ಬೆಳಿಗ್ಗೆ.
ನೀನು 9 ಗಂಟೆಗಲ್ಲ?
ಒಂಬತ್ತಿಲ್ಲ, 8 ಗಂಟೆಗೆ, 8 ಗಂಟೆಗೆ. ಹೌದು ಗೈಸ್, ಮಲಗುವಾಗ ಲೇಟ್ ಆಗ್ತದೆ, ಹಾಗೆ ಬೆಳಿಗ್ಗೆ ಏಳುವಾಗ ಲೇಟ್. ಇಲ್ಲಿ ಎಂತ ಮಾಡ್ಲಿಕ್ಕಿಲ್ಲಲ್ಲ, ಎದ್ದು ಎಂತ ಮಾಡುದು ಅಲ್ಲ ನಾನು. ನಮ್ಗೆ ಇದ್ರೆಗೆಲ್ಲ ಅತ್ತಿಗೆ ಮನೆಯಲ್ಲಿ. ಅತ್ತಿಗೆ ಎಂತಾದ್ರೆ ಹೇಳ್ತಾರಾ? ನಮ್ಮ ಅತ್ತಿಗೆ ಪಾಪ, ಇವರೇ ಜೋರು ಅತ್ತಿಗೆ ಮಕ್ಕಳು. ಇವಳು ದೊಡ್ಡ ಸುರ್ಪನಕ್ಕಿ.
ಅಷ್ಟು ರೂಮಿಂದೆಲ್ಲ ಡಿಲೀಟ್ ಮಾಡಿ.
ಸುರ್ಪನಕ್ಕಿ. ಝೂಮ್ ಇಲ್ಲ ಮಾರಿತಿ. ಸೊಸೆ ಮತ್ತು ಮಾವ ಬಿಗ್ ಬಾಸ್ ನೋಡ್ತಾ ಕೂತಿದ್ದಾರೆ. ಡಾಕ್ಟರ್ ವಾಕಿಂಗ್ ಮಾಡ್ಲಿಕ್ಕೆ ಹೇಳಿದ, ಬಿಗ್ ಬಾಸ್ ನೋಡಿ ಅಂದಿದ್ದ. ಕರಗ್ಲಿಕ್ಕೆ ಇಲ್ಲಿ ಬಿಗ್ ಬಾಸ್. ಪ್ರಜ್ಞಾಕ ಫಿಲ್ಮ್ ಇದೆ ಅವ ಒಂದಿಚ್ಚು ಆಯ್ತಾದನ ಮಲ್ತೆ ತುವಾರ ಬರ್ಲಿಂದ. ತೂಲೆ ತೂಲೆ, ಅತ್ತಿಗೆ ಎಲ್ಲ ಲೆಪ್ಪೊಡಿತೇನೆ. ನೀವು ಹೋಗ್ಬೇಕಂತೆ ಬಿಗ್ ಬಾಸ್ ನೋಡ್ಲಿಕ್ಕೆ, ನಿಮ್ಮ ಗಂಡ.
ಕೊನೆಗೆ ಯಾವುದೊಂದು ಮೂವಿ ಸಿಕ್ತು, ಅದನ್ನು ನೋಡ್ತಾ ಕೂತ್ಕೊಂಡ್ವಿ. ಓಕೆ, ಇನ್ನು ಮೂವಿ ನೋಡಿ ಮಲಗುವುದು ನಾವು. ಇನ್ನು ನಾಳೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಶುಭರಾತ್ರಿ ಎಲ್ಲಿಗೂ, ನಾಳೆ ಬೆಳಿಗ್ಗೆ ಸಿಗ್ತೇನೆ. ಶುಭ ದಿನ ಎಲ್ರಿಗೂ. ಇವತ್ತಿನ ವ್ಲಾಗ್ ಮತ್ತೆ ಕಂಟಿನ್ಯೂ ಆಗ್ತಾ ಇದೆ. ಪ್ರತಿಜ್ಞಾ ಹೋಗಿದ್ದಾಳೆ ಕಾಲೇಜ್ಗೆ. ಇವತ್ತು ಪ್ರಶುಗೆ ರಜೆ ಇದೆ, ಹಾಗಾಗಿ ಮನೆಯಲ್ಲಿ ಇದ್ದಾಳೆ. ನಾವಿವತ್ತು ಅವಳ ಹತ್ರ ಉಯ್ಯಾಲೆ ಕಟ್ಟಲಿಕ್ಕೆ ಹೇಳಿದ್ವಿ, ಯಾಕಂದರೆ ಮಳೆ ಟೈಮಲ್ಲಿ ಅವರು ಉಯ್ಯಾಲೆನ ಮೇಲೆ ಅಟ್ಟದಲ್ಲಿ ಹಾಕಿದ್ರು. ಹಾಗಾಗಿ ಇವಾಗ ಮಳೆ ಎಲ್ಲ ಕಡಿಮೆ ಆಯ್ತಲ್ಲ, ಹಾಕು ಅಂತ. ಯಾಕಂದರೆ ಅದರಲ್ಲಿ ಕೂತ್ಕೊಳ್ಳಿಕ್ಕೆ ಖುಷಿ ಆಗ್ತದೆ. ಲಾಸ್ಟ್ ಟೈಮ್ ನಾವು ಬಂದಾಗಿತ್ತು, ನೀವು ನೋಡಿರಬಹುದು. ಅದರಲ್ಲಿ ಕೂತ್ಕೊಂಡ್ರೆ ಒಂದು ರಿಲ್ಯಾಕ್ಸ್ ಫೀಲ್ ಆಗುತ್ತೆ. ಹಾಗಾಗಿ ಒತ್ತಾಯದ ಮೇರೆಗೆ ಹಾಕಿದ್ಲು ಪಾಪ ಅವಳೇ. ಓಕೆ, ಇನ್ನು ಕೂತ್ಕೊಳ್ಳಿಕ್ಕೆ ಜಗಳ ನಮಗೆ, ನಾನು ಕೂತ್ಕೊಳ್ತೇನೆ, ನೀನು ಕೂತ್ಕೊಳ್ತೇನೆ ಅಂತ.
ನಮ್ಮ ಕೃಷ್ಣ ಇವತ್ತು ಮೂವಿ ನೋಡಿ ನಿನ್ನೆ ಎದ್ದಿದ್ದು ಲೇಟು.
ಒಂದು ಗಾಡಿನ ಪ್ರಖ್ಯಾತ ದೆತ್ತೊಂದು ಐಕ್ ದೆತ್ತೊಂದು.
ಪಂಡ
ಪ್ರಖ್ಯಾತನ ಒಂದು ಗಾಡಿ ದೆತ್ತೊಂದುವರೆಗೆ.
ಹೊಸತ್ತಾ ಮಲ್ಲಗಡಿಯಾ?
ಈತು ಮಲ್ಲ.
ನಮ್ಮ ದೀಪ್ತಿ ಮೇಡಮ್ ಕೂಡ ಬಂದಿದ್ದಾರೆ. ಮತ್ತೆಂತ ದೀಪ್ತಿ ಮಗು.
ಇನ್ನೇನೆ ಇನ್ನೇನು ತಿರ್ತು.
ಈಗ ತಿನ್ನು ನೀನು, ಗಂಟೆ 10 ಆಯ್ತು, ಮತ್ತೆ ಮಾತಾಡು.
ಇನ್ನೇನು ಯಾಂದೆತ್ತೊಂದುವೆ.
ತಿನ್ ತಿನ್.
Thanks.
Good morning. ನಮ್ಮದು ಒಮ್ಮೆದು ಕೆಲಸ ಎಲ್ಲ ಆಗಿ ಅತ್ತಿಗೆ ಸಾಂಬಾರು ಮಾಡ್ತಾ ಇದ್ದಾರೆ. ಇವತ್ತು ಚಿಕನ್. ನನಗೆ ಆಲ್ರೆಡಿ ಬೆಳಿಗ್ಗೆನೆ ಆಗಿದೆ. ಪುಳಿ ಮಿಂಚಿ ಮಾಡಿದ್ದಾರೆ, ಮಶ್ರೂಮ್. ಅದು ಮಕ್ಕಳೆಲ್ಲ ಹೋಗ್ತಾರಲ್ಲ, ಹಾಗಾಗಿ ಅವರಿಗೆ ಟಿಫಿನ್ಗೆ ಕೂಡ ಆಗಬೇಕು ರಶ್ಮಿನಿಗೆ. ನಮ್ಮದು ಸಾಂಬಾರು ಬೆಳಿಗ್ಗೆನೇ ಆಗಿದೆ. ಈಗ ಚಿಕನ್ಗೆ ರೆಡಿ ಮಾಡ್ತಾ ಇದ್ದಾರೆ ಹೊರಗಡೆ. ಮಕ್ಕಳಿಲ್ಲದ್ರೆ ಬೋರ್ ಆಯ್ತಾ? ಅವರೆಲ್ಲ ಆಟ ಆಡ್ತಿದ್ದಾರೆ. ಕೃಷ್ಣನಿಗೆ ದೀಪ್ತಿ ಬಂದ್ಮೇಲೆ ಸ್ವಲ್ಪ, ಹನಿಗೆ ಸ್ವಲ್ಪ ಫ್ರೀ ಆಯ್ತು ದೀಪ್ತಿ ಬಂದ್ಮೇಲೆ. ಇಲ್ದಿದ್ರೆ ಹನಿಯನ್ನು ಅಯ್ಯೋ ದೇವರೇ, ಕಿರಿಕಿರಿ ಅಲ್ಲ ಹನಿ. ಮಿಣುಕು ಮಧ್ಯಾಹ್ನ 12 ಗಂಟೆಗೆ ಬರ್ತೇನೆ ಅಂತ ಹೇಳಿದ್ಲು. 12 ಆಗ್ತಾ ಬಂತು, ಇನ್ನು ಬರ್ಲಿಲ್ಲ. ಗಂಟೆಯಲ್ಲಿ ಉಂಟಾ? ಹಾ, ನೋಡ್ಬೇಕಾ? ಕಾಲ್ ಮಾಡಿದೆ. ಕಾಲ್ ಮಾಡಿದ ತಕ್ಷಣ ಎಂತ ಸಾಂಬಾರು ಅಂತ ಕೇಳಿದ್ಲು ಅವಳು. ಮೊನ್ನೆಯಿಂದ ಚಿಕನ್ ಮಾಡ್ತಾರೆ ಅಂತ ಕಾಯ್ತಾ ಇದ್ದಾಳೆ. ಇವತ್ತು ಚಿಕನ್ ಮಾಡಿದ್ರು. ಬಟ್ ನಾನು ಅವಳ ಹತ್ರ ಸುಳ್ಳು ಹೇಳಿದೆ, ಮಶ್ರೂಮ್ ಮಾಡಿದ್ದಾರೆ ಅಂತ. ನನ್ನ ಅಳಿಯ ಬಂದ ನೋಡಿ. ಅವನು ಅಲ್ಲಿಂದ ಬರುವಾಗಲೇ ನಾಚ್ಕೊಳ್ತಾ ಬರ್ತಿದ್ದಾನೆ. ಇರ ಮಗಳೇ, ಫೋನ್ ಮಲ್ತೆ. ನನ್ನ ಸೊಸೆ ಬಂದ್ಲು ಗೈಸ್. ಅವಳಿಗೆ ಖುಷಿ ಇವತ್ತು ಚಿಕನ್ ತಿನ್ಲಿಕ್ಕೆ. ಬಂದ ಕೂಡಲೇ ಅಡಿಗೆ ರೂಮಿಗೆ ಓಡಿತು. ಅತ್ತಿಗೆದು ಅಡಿಗೆ ಆಗ್ತಾ ಉಂಟು ಗೈಸ್. ಚಿಕನ್ ಸಾರು, ಎಂತ, ಚಿಕನ್ ಸುಕ್ಕ ಮತ್ತೆ ಮಶ್ರೂಮ್ ಸಾರಿಗಿತ್ತೆ ಕಾಣತ್ತೆ ನಾನು ಚಿಕನ್. ಇದು ಕೃಷ್ಣನಿಗೆ. ಇವಳು ಬಂದ ಮೇಲೆ ಖುಷಿ ನಮಗೆ. ಇವಳು ಬಂದ ಮೇಲೆ ಒಟ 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 ಅಂತಿರ್ತಾಳೆ.
ಬೇಗ ಬರುವವಳು.
ಇವತ್ತು ರಜೆ ಮಾಡುವವಳು. ಮತ್ತೆ ಎಂತದ ಅರ್ಜೆಂಟ್ ಇತ್ತಂತೆ, ಹಾಗೆ ಹೋಗಿದ್ದವಳು.
ಮೆಸೇಜ್ ಬಂತು.
ಬೇಗ ಬಂತು. ಇವತ್ತು ಟಿವಿ ಬರ್ತದೆ ನಮಗೆ ಹೊಸತ್ತು. ವೆಯ್ಟ್ ಮಾಡ್ತಾ ಇದ್ದೇನೆ. ಏತ್ ಬರ್ತದೆ? ಹೊಟ್ಟೆ ಹಸಿತುಂಟು, ಹಾಗಾಗಿ ನಾನು ಬೇಗ ಊಟ ಮಾಡ್ತಿದ್ದೇನೆ. ಇವರೆಲ್ಲ ಲೇಟು. ಹಾ, ಅಕ್ಕ ಅಡುಗೆ ಈಗ ಗೊತ್ತಿಲ್ಲ. KYATH.
ಸಖತನ. ಹನಿಗೆ ಭಾರಿ ಖುಷಿ, ಹನಿಗೆ ಕೂಡ ಖುಷಿ, ಪ್ರಜ್ಞನಿಗೆ ಕೂಡ ಖುಷಿ. ಕೋಳಿ ಕೋಳಿ ಅವನು ಸಾಕ್ ತಗೊಂಡಿದ್ದಾನೆ. ಸಾಂಬಾರು ಅವನು ತಿನ್ನಲ್ಲ. ಐದಿಲ್ಲ ಬಾಬಾ, ತಿನ್ಲ ಫಸ್ಟಿಗೂ. ಸುಕ್ಕ ಆಯ್ತು ಜಾತ್ರೆ ಹನಿ. ಚಂದಾಗಿದೆ, ನೀನ್ ತಿಂದ್ಯಾ? ಮಶ್ರೂಮ್ ಕೂಡ ಚೆನ್ನಾಗಿದೆ.
ಮುಲ್ಪ
ವಿಡಿಯೋ ನಮ್ಗೆ ತಿರುಗಿಸ್ಲಿಕ್ಕೆ ಆಗ್ತದೆ ವಿಡಿಯೋ. ಟಿವಿ ಬರ್ತದೆ ಗೈಸ್, ಅದಕ್ಕೆ ನಾವು ವೇಟ್ ಮಾಡ್ತಾ ಇದ್ದೇವೆ. ಟಿವಿಗೆ ವೇಟ್ ಮಾಡು. ನಾನು ಇವತ್ತು ತರ್ತಾರೆ ಇಲ್ವ ಅಂದ್ಕೊಂಡೆ. ಇದು ಅತ್ತಿಗೆ ಅವ್ರದ್ದು ಒಂದು ಹೆಂಚಿನ ಗುಂಡಿದೆ ಒಂದು ಎಂತ ಗುಂಡಿ ನೋಡಿ. ಅದರಲ್ಲಿ ಎಂತಕ್ಕೆ ಹಾಗೆ ಹಾಕಿರೋದು?
ಅವು ಬೊಕ್ಕ ತೋಟಕ್ಕೆ ಪಾಡ್ನ ಅಂಬಿ.
ಅಂಬಿ. ಇದು ನೋಡಿ, ಅಡಿಗೆ ಎಲ್ಲ ಇದರಲ್ಲಿ. ಹೂ ದಂಟು. ಅತ್ತಿಗೆ ಅವ್ರದ್ದು ಇಲ್ಲಿ ವೆದರ್ ಚಂದ ಗೈಸ್, ಖುಷಿ ಆಗ್ತದೆ ನೋಡ್ಲಿಕ್ಕೆ. ಚಂದ ಚಂದ. ಹೂ ದಂಟು. ಏ, ನಮ್ಮ ಅತ್ತಿಗೆ ಮನೆಯಲ್ಲಿ ಜುಂಬುಳಿ ಉಂಟು, ಜುಂಬುಳಿ. ಈಗ ಹನಿಗೆ ತಿನ್ಲಿಕ್ಕೆ ಕೊಡ್ತೇನೆ ನೋಡಿ. ಹನಿ, ಇದನ್ನು ತಿನ್ನ. ಹನಿ, ಹನಿ, ಇದನ್ನು ತಿನ್ನು. ಚೀಪೆ. ಚೀಪೆ ಉಂಟಾ? ಜುಂಬುಳಿ ಗೈಸ್. ಅಂತ ಹುಳಿ ಹುಳಿ. ಗುಡಿಸುವುದು ಮರ್ಯಾದೆ ತೆಗುದಲ್ಲ. ಹಾಗೆ ಹೇಳ್ತಾರೆ, ಓ ಇವಾಗಿನ ಹುಡುಗಿಯರು ಗುಡಿಸ್ತಾರೆ ಅಂತ. ಹೌದು ಹೌದು. ಇಷ್ಟು ಇವಳೆಷ್ಟು ಪಾಪ, ಎಷ್ಟು ಕೆಲಸ ಮಾಡ್ತಾಳೆ ಗೊತ್ತಾ ಗೈಸ್? ಪಾಪ ಗೈಸ್. ನಾವು ಮೇಲೆ ಹೋಗುವ. ಮೇಲೆ ಅಂದ್ರೆ ಮೇಲೆ ಅಲ್ಲ,
ಮೇಲೆ ಟಾಪ್.
ಇಲ್ಲಿಗೆ ಹೋಗುವ. ಎಂತದಕ್ಕೆ? ಟೆರೆಸ್ಗೆ, ಟೆರೆಸ್ ಮೇಲೆ ಹೋಗುವ. ಮುಂದೆ ಹೋಗಿ, ನನ್ನ ಮುಂದೆ ಹೋಗಿ. ಹಾ, ಇವರು ಕೃಷ್ಣ, ಕೃಷ್ಣ ಆರು ಕೃಷ್ಣ ಮತ್ತೆ ದೀಪ್ತಿ ಮೇಲೆ ಹೋಗಿದ್ದಾರೆ, ಮೇಲೆ ಮನೆಗೆ ಹೋದರೆ ಸೋಚೇರು ಅಲ್ಲ. ಊರು ಕುಳ್ಳೊಂದುನ. ಅಯ್ಯೋ, ಅವ್ನು ಮಿತ್ತೇರು ಕುಲ್ದೇನ ಅಶ್ವಿನ್ ನೋಡಿ ಗೈಸ್, ನೋಡಿ ನೋಡಿ.
ಈಗ ಪ್ರಜ್ಞಾ
ಇಲ್ಲಿಂದ ಜಂಪ್ ಮಾಡ್ತಾಳೆ. ಅವಳಿಗೆ ಜಂಪ್ ಮಾಡಿ ಅಭ್ಯಾಸ ಉಂಟಂತೆ. ಮೇಲಿಂದ ಕೆಳಗೆ ಜಂಪ್ ಮಾಡ ನೋಡುವ ಎಷ್ಟು ಗಟ್ಟಿ ಉಂಟು ಕೈ ಕಾಲು ಅಂತ. ಜಂಪ್ ಮಾಡು.
ಕಿತ್ತು ಕ್ಯಾಚ್ ಆಗ್ತದೆ.
<laughs> ಅದಾದ ಬಾಲ. ಮತ್ತೆ ಮುರಳಿಯನ್ನ ಕೋಲಿಟ್ಕೊಂಡು ಬರ್ಬೋದು.
ಅಮ್ಮ ಎಂತ ಇಲ್ಲ, ಸಿಸ್ಟರ್ ಇಲ್ಲ, ನಮ್ಮದು ಸಿಸ್ಟರ್ ಇಲ್ಲ.
ಇರುವೆ ಇರುವೆ.
ಎಲ್ಲಿಂಟಿರುವೆ?
ಈಗ ಎಷ್ಟು ಇರುವೆ.
ಲೋಕವೇ ನಮ್ಮ ಇಲ್ಲಿಗೆ ಕಾಣ್ತದೆ ರೋಡ್ ನೋಡಿ. ನಾವು ಮೊನ್ನೆ ಅಲ್ಲಿದ್ದದ್ದು, ಆ ರೋಡ್ ಹತ್ರ ನಿಂತ್ಕೊಂಡು ವಿಡಿಯೋ ಮಾಡಿದ್ದು. ಟಿವಿ ಬಂತು ನೋಡಿ. ಅಯ್ಯೋ, ಎಷ್ಟು ದೊಡ್ಡ ಟಿವಿ! ಆ ಟೆಂಪೋದಷ್ಟು ದೊಡ್ಡದುಂಟು, ದೊಡ್ಡ ಟಿವಿ. ಇನ್ನು ಬಿಗ್ ಬಾಸ್, ಇವತ್ತು ನಾವು ಬಿಗ್ ಬಾಸ್ ಇದ್ರಲ್ಲೇ ನೋಡುದು. ದೊಡ್ಡ ಟಿವಿ.
ಡೈಮಂಡ್ ಇದು ಟಿವಿ.
ಯಾವುದು?
ಅಕ್ಕ ಅಕ್ಕ.
ಡೈಮಂಡ್.
ಡೈಮಂಡ್.
ಇಲ್ಲ, ನನ್ನ ಫ್ಯೂಚರ್ ನಿಕ್ಕ ನಿಕ್ಕಲ ಇಲ್ಲದ ಟಿವಿ ಬತ್ತನೆ ಪಂದು ತೂವಲಿ. ನೋಡಿ ಗೈಸ್, ಎಷ್ಟು ದೊಡ್ಡ ಟಿವಿ. ಆಯ್ತು, ಕಾಂತಾರ ನೆಟ್ಟೆ ತೂವಲಿ. ಪ್ರಜ್ಞಾ, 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 ಕಾಂತಾರ ಇದ್ರಲ್ಲಿ ನೋಡ್ಬೋದಂತ.
ಎಲ್ರಿಗೂ ಕ್ಯೂರಿಯಾಸಿಟಿ. ಅಮ್ಮ, ಅಮ್ಮ.
ನಮ್ಮದೊಂದು ಹುಡುಗ ಉಂಟು, ಎಂತಕ್ಕೆ ಸಹ ಬರುದಿಲ್ಲ, ಮತ್ತೆ ಎಂತ ಮಾಡುದು? ನಾವೇ ತೆಗಿ.
ಕಾಲ್.
ನೋಡಿ ಗೈಸ್, ಎಷ್ಟು ದೊಡ್ಡ ಟಿವಿ ಉಂಟು ನಮ್ಮ ಮನೆಯಲ್ಲಿ.
ರಿಮೋಟ್, ಒಂದು ರಿಮೋಟ್ ಹತ್ತು.
ಫಿಟ್ ಆಗತ್ತಂತ ಅನ್ಕೊಂಡಿದ್ದು, ಬಟ್ ಅದು ಫಿಟ್ ಇವತ್ತು ಮಾಡುದಿಲ್ಲ ಅಂತೆ ಅವರು. ಇಷ್ಟು ದೊಡ್ಡ ಟಿವಿ, 55 ಇಷ್ಟು ದೊಡ್ಡದು ಬರ್ತದೆ ಅಂತ ಗೊತ್ತಿರ್ಲಿಲ್ಲ ನನಗೆ. ಇದಾಯ್ ಮಲಿಪುದಾಯ್ ಓಡಿ ಬಲ. ಅವನು ಓಡ್ತಾನೆ, ಎಷ್ಟು ಓಡ್ತಾನೆ. ನನ್ನ ಸೊಸೆ ಹಾಗೆ ಮಾಡ್ತಾಳೆ ಗೈಸ್. ಹಾಗೆ ಹಾಗೆ ಮಾಡು ಮಾಡು, ಚಂದ ಆಗ್ಬೇಕು. ನಾನು ಕೂಡ ಮಾಡಿರ್ಬಾರ್ದು, ಅಷ್ಟು ಚಂದ ಆಗ್ಬೇಕು. ನಾನು ಅಷ್ಟರವರೆಗೆ ಹೊಟ್ಟೆ ಮಲಗಿಸ್ತೇನೆ. ಕಚ್ಚಾ ಪಾಡೊಡ್ಚಿ. ಎಷ್ಟು ದೊಡ್ಡ ಟಿವಿ ಇದು! ಬಲಿಪು, ಓಡು ಓಡು, ಈಗ ಓಡು ಓಡು ಓಡ. ಇದು ಇದು ಒಣಗಿರ್ಲಿಲ್ಲ, ಅದಕ್ಕೆ ಪ್ರಜ್ಞೆನ ಹತ್ರ ಕೊಟ್ಟೆ ಹೊರಗಡೆ.
ನೋಡಿ ಗೈಸ್, ಅಮ್ಮ ಮಗಳು ಹೇಗಂತೇಳಿ ಗಲಾಟೆ ಮಾಡಿ ಮನೆಯಲ್ಲಿ.
ಪುಚ್ಚೆಗೆ ಬಂದಿರಿ ಹಾಕಿಟ್ಟು ಹೋಗಿದ್ದಾಳೆ ಪ್ರಜ್ಞೆ, ಆಯ್ತಾ? ಅದು ಹೋಯ್ತು, ಪುಚ್ಚೆ ಹಾಗೆ ಇತ್ತು. ಹಾ.
ವೆಯ್ಟ್ ಇದೆ, ವೆಯ್ಟ್ ಮಾಡಿ.
Of ಮಾಡಿ, ಬೇಯ್ತಾಯ್ತು. To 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 to. ಇದು ನನ್ನ ಮುಖಕ್ಕಿಂತ ದೊಡ್ಡ ಉಂಟು ಬಾ. ಎನ್ನ ಮೋನೆಡ್ದು ಮಲ್ಲುಂಡು ಅಷ್ಟೇ. ಇದು 2 ಮಿನಿಟ್ಸ್ ಮ್ಯಾಗಿ. ಇಷ್ಟೊತ್ತು ಯಾಕೆ? ಹಾ? 2 ನಿಮಿಷದಲ್ಲಿ ಆಗ್ಬೇಕು. ಉಂಟಲ್ಲ, ಬಿನ್ನೆರ ಹತ್ರ ಕೆಲಸ ಮಾಡಿಸುದು. ಹಾ, ಮತ್ತೆ ಇಷ್ಟು ಲೇಟ್ ಎಂತ ಪರಡುದು ಯಬ್ಬೋ. ನೀವೇ ಹೇಳಿದೆ ನಾನು ಸಾಕಂತ. ಆಯ್ತು ಗೈಸ್, ಫೈನಲಿ ಮನ್ಪೆ ಸರಿ ಆಯ್ತು ಗೈಸ್, ಇನ್ನು ತಿನ್ನುವ. Done. How is Maggi?
Super ಆಗಿದೆ. ಸೊಸೆ ಮಾಡಿದ ಮ್ಯಾಗಿ, ಸೊಸೆ ಮಾಡಿದ ಮ್ಯಾಗಿ ತಿನ್ಲಿಕ್ಕೆ ಸಹ ಬಿಡುದಿಲ್ಲ ಇವರು.
ಇವರೆಂತ ನಂಗೆ ಕೊಡುದೇ ಇಲ್ಲ.
ಪ್ರಜ್ಞಾ ನಮ್ಗೆಲ್ಲ ಮ್ಯಾಗಿ ಮಾಡಿ ಕೊಟ್ಲು, ಚಂದಾಗಿದೆ ಮಾತ್ರ ಸ್ವಲ್ಪ ಆಯ್ತು. Thank you Prajna.